ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಹಳೆಯ TET ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಹಾಗಾದ್ರೆ ನೋಡಿ, ಈಗಾಗಲೇ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೇವೆ. ಒಂದು ಕುಟುಂಬದಲ್ಲಿ ಐದು ಮಕ್ಕಳ ಸರಾಸರಿ ವಯಸ್ಸು 14 ವರ್ಷಗಳು. ಇವರಲ್ಲಿ ನಾಲ್ಕು ಮಕ್ಕಳ ವಯಸ್ಸು ಕ್ರಮವಾಗಿ 8 ವರ್ಷ, 13 ವರ್ಷ, 15 ವರ್ಷ ಮತ್ತು 18 ವರ್ಷಗಳು. ಆದರೆ ಐದನೇ ಮಗುವಿನ ವಯಸ್ಸು ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಯಾವ ಲೆಕ್ಕ ಅಂದ್ರೆ ಸರಾಸರಿ ಲೆಕ್ಕ. ಹಾಗಾದ್ರೆ ನಮಗಿಲ್ಲಿ ಮುಖ್ಯವಾಗಿ ಸರಾಸರಿಯ ಒಂದು ಸೂತ್ರ ಗೊತ್ತಿರಬೇಕು. ಸರಾಸರಿ is to, ನೋಡಿ, ಸರಾಸರಿ ಸಂಖ್ಯೆಗಳ ಮೊತ್ತವನ್ನ, ಮೊತ್ತ ಡಿವೈಡೆಡ್ ಬೈ ಸಂಖ್ಯೆ, ಹೌದಾ? ಕೊಟ್ಟಂತ ದತ್ತಾಂಶಗಳ ಮೊತ್ತ ಮತ್ತು ದತ್ತಾಂಶಗಳು ಎಷ್ಟದಾವೆ ಅವುಗಳಿಂದ ಅದನ್ನು ಭಾಗಿಸಿದಾಗ ನಮಗೆ ಏನ್ ಸಿಗ್ತಾ ಇದೆ? ಸರಾಸರಿ ಸಿಗ್ತಾ ಇದೆ. ಇಲ್ಲಿ ಈಗ ನೋಡಿ, ಈ ಸಂಖ್ಯೆಯನ್ನ ನಾನು ಈ ಕಡೆ ಕರ್ಕೊಂಡ್ ಬಂದ್ರೆ ಇಲ್ಲಿ ಭಾಗಾಕಾರ ಇದ್ದದ್ದು ಇದು ಏನಾಗ್ತಾ ಇದೆ? ಗುಣಾಕಾರ ಆಗ್ತಾ ಇದೆ. ನಮಗೆ ಇಲ್ಲಿ ಇನ್ನೊಂದು ಸೂತ್ರ ಸಿಗುತ್ತೆ, ಯಾವುದು? ಮೊತ್ತ, ಹೌದಾ? ಮೊತ್ತ is to ಸರಾಸರಿ ಗುಣಾಕಾರ ಇಲ್ಲಿ ಸಂಖ್ಯೆ. ಅಥವಾ ಇಲ್ಲಿ ನಾವು ಇದನ್ನ ದತ್ತಾಂಶಗಳ ಮೊತ್ತ ಅಂತ ಬರೆದ್ರೆ ಇದನ್ನ ದತ್ತಾಂಶಗಳ ಸಂಖ್ಯೆ ಅಂತೇಳಿ ಕರಿಬಹುದು. ಹಾಗಾದ್ರೆ ದತ್ತಾಂಶಗಳ ಸಂಖ್ಯೆ, ಇಲ್ಲಿ ನೋಡಿ, ದತ್ತಾಂಶಗಳ ಸಂಖ್ಯೆ ಅಂದ್ರೆ ಕೊಟ್ಟಂತ ಸಂಖ್ಯೆಗಳಿಗೆ ನಾವು ದತ್ತಾಂಶಗಳು ಅಂತೇಳಿ ಕರಿತೀವಿ. ಈಗ ನೋಡಿ, ಇದನ್ನ ಯಾವ ರೀತಿ ಮಾಡೋಣ ಅಂದ್ರೆ ಐದು ಮಕ್ಕಳ ಸರಾಸರಿ ವಯಸ್ಸು. ಹಾಗಾದ್ರೆ ಐದು ಮಕ್ಕಳ ಸರಾಸರಿ, ಐದು ಮಕ್ಕಳ ಸರಾಸರಿ ವಯಸ್ಸು ಎಷ್ಟಾಗಿದೆ ಅಂದ್ರೆ 14 ವರ್ಷ. ಎಷ್ಟು? 14 ವರ್ಷ. ನೋಡಿ, ಮೊದಲನೇದಾಗಿ ನಾ ಯಾಕೆ ಸೂತ್ರ ಇದನ್ನ ಬರ್ದಿದ್ದೇನೆ ಅಂದ್ರೆ ನಮಗಿಲ್ಲಿ ಹೆಲ್ಪ್ ಆಗ್ತಾ ಇದೆ. ಐದು ಮಕ್ಕಳ, ನೋಡಿ, ಐದು ಮಕ್ಕಳ ಅಂದ್ರೆ ಇದು ಮಕ್ಕಳ ಸಂಖ್ಯೆ, ಹಾಗಾದ್ರೆ ದತ್ತಾಂಶಗಳ ಸಂಖ್ಯೆ, ಹೌದಾ? ಆಮೇಲೆ ಈ ಐದು ಮಕ್ಕಳ ಸರಾಸರಿ ಎಷ್ಟಾಯ್ತು? ಎಷ್ಟಾಯ್ತು? 14 ವರ್ಷ. ಹಾಗಾದ್ರೆ ಇಲ್ಲಿ ನಮ್ಗೆ ಇದರಿಂದ ಏನ್ ಸಿಕ್ತು? ದತ್ತಾಂಶಗಳ ಸಂಖ್ಯೆ ಸಿಕ್ತು, ಸರಾಸರಿ 14 ವಯಸ್ಸು ಸಿಕ್ತು. ಹಾಗಾದ್ರೆ ನಾವಿಲ್ಲಿ ಏನ್ ಮಾಡೋಣ ಅಂದ್ರೆ ಮೊತ್ತವನ್ನ ಕಂಡುಹಿಡಿಯೋಣ.
ಹೌದಾ? ಈ ಐದು ಮಕ್ಕಳ ಒಂದು ಸರಾಸರಿ ವಯಸ್ಸಿನ ಮೊತ್ತ. ಹಾಗಾದ್ರೆ ಐದು ಮಕ್ಕಳ ವಯಸ್ಸಿನ ಮೊತ್ತ ಎಷ್ಟಾಗ್ತಾ ಇದೆ ಅನ್ನೋದು ಕಂಡುಹಿಡಿಬೇಕಂದ್ರೆ ಸರಾಸರಿಯನ್ನ ದತ್ತಾಂಶಗಳ ಸಂಖ್ಯೆಯಿಂದ ಗುಣಿಸಬೇಕು. ಹಾಗಾದ್ರೆ ಐದು ಜನ ಮಕ್ಕಳು ನೋಡಿ, ಸರಾಸರಿ ಯಾವ್ದು ಬೇಕಾದ್ರೆ ಮೊದಲು ಬರ್ಕೋಬಹುದು, ಅದೇನು ಕನ್ಫ್ಯೂಷನ್ ಇಲ್ಲ. ಸರಾಸರಿ ಎಷ್ಟಿದೆ ಇಲ್ಲಿ? 14 ಗುಣಾಕಾರ ದತ್ತಾಂಶಗಳ ನೋಡಿ ಎಷ್ಟು ಮಕ್ಕಳು? ಐದು ಮಕ್ಕಳು. ಹಾಗಾಗಿ 5, 14 ಗುಣಿಸು 5 ಎಷ್ಟಾಗ್ತಾ ಇದೆ? 14 ಐದ್ಲೆ 70 ವರ್ಷ. ಹಾಗಾದ್ರೆ ಐದು ಮಕ್ಕಳ ವಯಸ್ಸುಗಳ ಮೊತ್ತ ಎಷ್ಟಾಗ್ತಾ ಇದೆ? 70 ವರ್ಷ. ಮತ್ತೆ ಇಲ್ಲಿ ನೋಡಿ, ಇವರಲ್ಲಿ ನಾಲ್ಕು ಮಕ್ಕಳ ವಯಸ್ಸನ್ನ ಕೊಟ್ಬಿಟ್ಟಿದ್ದಾರೆ. ಹಾಗಾದ್ರೆ ನಾಲ್ಕು ಮಕ್ಕಳ ವಯಸ್ಸು, ಹೌದಾ? ವಯಸ್ಸು ಎಷ್ಟು ಕೊಟ್ಟಿದ್ದಾರೆ? 8 ವರ್ಷ, 13 ವರ್ಷ, 15 ಮತ್ತ 18 ವರ್ಷ. ಈಗ ನಾವಿಲ್ಲಿ ಏನು ಕಂಡುಹಿಡ್ಕೋಬೇಕಾಗಿದೆ ಅಂದ್ರೆ ನಾಲ್ಕು ಮಕ್ಕಳ ವಯಸ್ಸಿನ ಮೊತ್ತ, ಹೌದಾ? ಹಾಗಾದ್ರೆ ಇವುಗಳ ಮೊತ್ತವನ್ನ ಕಂಡುಹಿಡಿಬೇಕು, ಹೌದಾ? ನೋಡಿ, 8 ಪ್ಲಸ್ 13 ಪ್ಲಸ್ 15 ಪ್ಲಸ್ 18. ಹಾಗಾದ್ರೆ ಕೂಡಿಸಿದಾಗ ಎಷ್ಟಾಗ್ತಾ ಇದೆ ನೋಡೋಣ. 13ಕ್ಕೆ ಇಲ್ಲ ನೋಡಿ, 18ಕ್ಕೆ 8 ಕೂಡಿಸಿದಾಗ ಎಷ್ಟಾಗ್ತಾ ಇದೆ? 26. 26ಕ್ಕೆ 13ನ್ನ ಕೂಡಿಸಿದಾಗ 39 ಆಗ್ತಾ ಇದೆ. 39ಕ್ಕೆ 15ನ್ನ ಕೂಡಿಸೋಣ. 9ಕ್ಕೆ 5 ಕೂಡಿಸಿದ್ರೆ 14, 3ಕ್ಕೆ 2 ಕೂಡಿಸಿದ್ರೆ 5. ಹಾಗಾದ್ರೆ ಎಷ್ಟಾಯ್ತು? 54 ವರ್ಷ. ನೋಡಿ, ಈ 54 ವರ್ಷ ಅನ್ನುವಂಥದ್ದು ನಾಲ್ಕು ಮಕ್ಕಳ ವಯಸ್ಸಿನ ಮೊತ್ತ. ಇಲ್ಲಿ ನಮ್ಗೆ ಐದು ಮಕ್ಕಳದ್ದು ಎಷ್ಟು ಸಿಕ್ಕಿದೆ? ಐದು ಮಕ್ಕಳ ವಯಸ್ಸಿನ ಮೊತ್ತ ಎಷ್ಟು ಸಿಕ್ಕಿದೆ? 70 ವರ್ಷ ಸಿಕ್ಕಿದೆ. ಹಾಗಾದ್ರೆ ಇದು ಐದು ಮಕ್ಕಳದು, ಇದು ನಾಲ್ಕು ಮಕ್ಕಳದು. ನಮಗೆ ಈಗ ಏನ್ ಬೇಕಾಗಿದೆ? ಐದನೇ ಮಗು. ಹಾಗಾದ್ರೆ ಒಂದ್ ಮಗು ಉಳಿತಲ್ಲ, ಅದೇ ಮಗು ಯಾವ್ದು? ಐದನೇ ಮಗು. ಹಾಗಾದ್ರೆ ಈಗ ನೋಡಿ, ಐದನೇ ಮಗುವಿನ ವಯಸ್ಸು, ಐದನೇ ಮಗುವಿನ ವಯಸ್ಸು. ಹಾಗಾದ್ರೆ ನಮಗೆ ಐದನೇ ಮಗುವಿನ ವಯಸ್ಸು ಬೇಕಾಗಿತ್ತಂದ್ರೆ ಐದು ಮಕ್ಕಳ ಒಟ್ಟು ವಯಸ್ಸಲ್ಲಿ ನಾಲ್ಕು ಮಕ್ಕಳ ಒಟ್ಟು ವಯಸ್ಸನ್ನ ಏನ್ ಮಾಡಿಬಿಡೋಣ? ಕಳೆದು ಬಿಡೋಣ. ಹಾಗಾದ್ರೆ ಎಷ್ಟಿದು? ಐದು ಮಕ್ಕಳದು 70 ವರ್ಷ ಮೈನಸ್ 54 ವರ್ಷ. ಕಳೆದಾಗ 10ರಲ್ಲಿ 4 ಹೋದ್ರೆ 6, 7ರಾಗ 5 ಹೋದ್ರೆ 2, 2ರ 1 ಹೋದ್ರೆ 1. ಹಾಗಾದ್ರೆ ಐದನೇ ಮಗುವಿನ ವಯಸ್ಸು ಎಷ್ಟಾಗ್ತಾ ಇದೆ? 16 ವರ್ಷ. ಎಷ್ಟು? 16 ವರ್ಷ.
14 ವರ್ಷಗಳು ಅಂತೇಳಿ ನಾವು ಕಂಡುಹಿಡಿದಿದ್ದೇವೆ. ಈ ಲೆಕ್ಕವನ್ನ ಈ ರೀತಿಯಾಗಿ ನಾವು ಕಂಡುಹಿಡಿದಿದ್ದೇವೆ. ಈ ಲೆಕ್ಕವು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.